ನೀನು ಪಂಕಜ ನೇತ್ರಾಯ. ಪಂಕಜ ಅಂದರೆ ಕಮಲ, ನೇತ್ರ ಅಂದರೆ ಕಣ್ಣು, ಕಮಲದಂತಹ ಸುಂದರವಾದ ಕಣ್ಣುಳ್ಳವ ಅಂತ ಸ್ತೋತ್ರ ಮಾಡ್ತಾರೆ. ದೇವರ ಎಲ್ಲ ಅವಯವಗಳೂ ಚಂದನೆ, ಅದರಲ್ಲಿ ಕಣ್ಣು ಇದು ಯಾವುದದು ವಿಭಾಗ ಏನೂ ಇಲ್ಲ. ಹಾಗಾಗಿ ಪಂಕಜ ನೇತ್ರಾಯ ಅಂತಂದರೆ ಪಂಕಜ ಎಲ್ಲವೂ ಕಮಲದ ಹಾಗೇನೆ ಚಂದ. ಅಲ್ಲಿ ಪಂಕಜ ನೇತ್ರಾಯ ಅಂತ ಹೇಳುವಾಗ ಆ ಕುಂತಿಗೆ ಕೃಷ್ಣ ಮಾಡಿದ ಉಪಕಾರಗಳೆಲ್ಲ ನೆನಪಾಗ್ತದೆ. ಕಷ್ಟದಲ್ಲಿರುವಾಗ ಕೃಷ್ಣ ಹೇಗೆ ರಕ್ಷಣೆ ಮಾಡಿದ ಅನ್ನುವಂತಹದ್ದು ನೆನಪಾಗ್ತದೆ ಅವಳಿಗೆ. ಕೃಷ್ಣ ಎಲ್ಲೆಲ್ಲಿ ಹೇಗೆ ಹೇಗೆ ಉಪಕಾರ ಮಾಡಿದ್ದಾನೆ ತನ್ನ ಮಕ್ಕಳಿಗೆ, ಅದನ್ನೆಲ್ಲ ನೆನಪಿಸ್ತಾಳೆ ಕುಂತಿದೇವಿ. ಅರ್ಜುನನ ಅಗ್ನಿ ಪ್ರವೇಶ ಆಗುವ ಸಂದರ್ಭ ಇತ್ತು. ಎಷ್ಟು ಕಡೆ ಎಷ್ಟು ಕಡೆ ಜರಾಸಂಧ ಅಭಿಮನ್ಯುವನ್ನು ಕೊಂದ. ಆ ಕೋಪದಿಂದಾಗಿ ಪ್ರತಿಜ್ಞೆ ಮಾಡ್ತಾನೆ ಅರ್ಜುನ, ನನ್ನ ಮಗನನ್ನು ಕೊಂದವನನ್ನು ಸಾಯ ನಾಳೆ ಸಾಯಂಕಾಲದೊಳಗೆ ನಾನು ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡ್ತಾನೆ. ಆ ಪ್ರತಿಜ್ಞೆ ಕೇಳಿಸಿಕೊಳ್ತಾರೆ ದುರ್ಯೋಧನಾದಿಗಳು. ಎಲ್ಲೆಲ್ಲಿ ನೋಡಿದರೂ ಕೂಡ ಸಿಗುವುದೇ ಇಲ್ಲ, ಜರಾಸಂಧ ಸಿಗುವುದಿಲ್ಲ, ಅಡಗಿಸಿ ಇಡ್ತಾರೆ.
ಹಿಂದೆ ಹಿಂದೆ.
ಸೈಂಧವ ಜ ಜಯದ್ರಥನನ್ನು ಅಡಗಿಸಿಡ್ತಾರೆ, ಅದು ಸಿಗುವುದೇ ಇಲ್ಲ, ಸೈಂಧವ ಸಿಗುವುದಿಲ್ಲ. ಆವಾಗ ಅರ್ಜುನ ಏನು ಮಾಡಬೇಕು? ಅವನು ಸಾಯಬೇಕು ಅಂತ ಸಂದರ್ಭ. ಸಾಯಂಕಾಲ ಆಯಿತು, ಜ ಜಯದ್ರಥ ಕಾಣಿಸುವುದಿಲ್ಲ, ಇನ್ನೇನು ಮಾಡಬೇಕು ಅಂತ ಚಿಂತಾಕ್ರಾಂತನಾಗ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು ಅಲ್ಲಿ ಜಯ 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 ಜಯದ್ರಥ ಅಲ್ಲಿ ಇದ್ದಾನೆ, ಬಾಣಪ್ರಯೋಗ ಮಾಡು. ಆಗ ಅರ್ಜುನ ಹೇಳ್ತಾನೆ, ಕತ್ತಲಾಗಿ ಹೋಯಿತು, ಇನ್ನೇನು ಬಾಣಪ್ರಯೋಗ ಮಾಡಿ ಏನು ಉಪಯೋಗ, ಏನೂ ಆಗುವುದಿಲ್ಲ ಅಂತ. ಕೃಷ್ಣ ಹೇಳಿದ, ನಿನಗೆ ಯಾಕೆ ಅಧಿಕ ಪ್ರಸಂಗ, ನೀನು ಬಾಣಪ್ರಯೋಗ ಮಾಡು. ಬಾಣಪ್ರಯೋಗ ಮಾಡ್ತಾನೆ. ಬಾಣ ನೋಡಿ, ಕೃಷ್ಣನ ಅನುಗ್ರಹ ಎಷ್ಟು ಅಂತಂದರೆ ಆ ಅರ್ಜುನ ದಿಕ್ಕಾಪಾಲಾಗಿ ಬಿಟ್ಟಿದ್ದಾನೆ, ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಜರ ಜಯದ್ರಥ ಎದುರು ಬರುವುದೇ ಇಲ್ಲ. ಆಗ ಜಯದ್ರಥ ಎದುರು ಬರಬೇಕು. ನಮ್ಮ ದೇವರು ಆ ಸೂರ್ಯನನ್ನು ಅದೃಶ್ಯನನ್ನಾಗಿ ಮಾಡ್ತಾನೆ. ಅದೃಶ್ಯನನ್ನಾಗಿ ಮಾಡಿ ಅವನು ಕಾಣುವುದೇ ಇಲ್ಲ. ಆ ಕಾಣದೇ ಇದ್ದ ಆ ಸಂದರ್ಭದಲ್ಲಿ ಜಯದ್ರಥ ಖುಷಿಯಲ್ಲಿ ಎದುರು ಬರ್ತಾನೆ. ಯಾಕಂದರೆ ಈಗ ಸಾಯಂಕಾಲ ಆಯಿತು, ಕೊಲ್ಲಿಕ್ಕಾಗಲಿಲ್ಲ ಅರ್ಜುನನಿಗೆ, ಅಗ್ನಿಗೆ ಹಾರ್ತಾನೆ, ಅವನು ಸತ್ತು ಹೋಗ್ತಾನೆ, ನೋಡಬೇಕು ಅಂತ ಬರ್ತಾನೆ. ಕೃಷ್ಣ ಹೇಳಿದ, ಸೂರ್ಯಾಸ್ತಂಗತ ಆಗಲಿಲ್ಲ, ನೀನು ಬಾಣಪ್ರಯೋಗ ಮಾಡು ಅಂತ. ಬಾಣಪ್ರಯೋಗ ಮಾಡ್ತಾನೆ. ಜಯದ್ರಥನ ತಲೆಯನ್ನು ಕೆಳಗೆ ಬೀಳಿಸಬೇಕು.
ತಲೆ ಕೆಳಗೆ ಬಿತ್ತು, ಕೆಳಗಿಂದ ಕೆಳಗೆ ಬೀಳಲಿಲ್ಲ, ಅವನ ರುಂಡದಿಂದ ಮುಂಡ ಬೇರಾಯಿತು. ದೇವರು ಹೇಳ್ದ, ಅರ್ಜುನ ಆ ತಲೆ ಕೆಳಗೆ ಬೀಳಬಾರ್ದು, ಅದನ್ನು ಬಾಣ ಪ್ರಯೋಗ ಮಾಡಿ ಅದನ್ನು ಹಿಡ್ಕೊಂಡು ಹೋಗು ಅಂತ ಹೇಳ್ತಾನೆ. ಹಿಡ್ಕೊಂಡು ಹೋಗ್ತಾನೆ, ನಾನು ಹೇಳಿದಷ್ಟು ಕಾಲ ಹಿಡ್ಕೊಂಡು ಹೋಗು ಅಂತ. ಅಲ್ಲಿ ನದಿಯ ತೀರದಲ್ಲಿ ಅವನ ಅಪ್ಪ ವೃದ್ಧಶ್ರವ ತಪಸ್ಸು ಮಾಡ್ತಾ ಇದ್ದಾನೆ. ಅವನ ಕೈಗೆ ನಿನ್ನ ಮಗನ ಜಯದ್ರಥನ ತಲೆಯನ್ನು ಹಾಕು ಅಂತ ಹೇಳ್ತಾನೆ. ಅವನು ಹಾಕ್ತಾನೆ. ಅಲ್ಲಿ ಹಾಕಿದಾಗ ಅವನು ಭಯಗ್ರಸ್ತನಾಗಿ ತೆಗೆದು ಬೀಸಾಡ್ತಾನೆ. ಆಗ ತಲೆ ಕೆಳಗೆ ಬಿತ್ತು. ಅರ್ಜುನ ಕೇಳಿದ, ಇದು ಏನು ಕೃಷ್ಣ ಅಂತ. ನೋಡು, ಜಯದ್ರಥನ ತಲೆಯನ್ನು ಯಾರು ಕೆಳಗೆ ಬೀಳಿಸ್ತಾನೆ ಅವನ ತಲೆ ಕೆಳಗೆ ಬೀಳಲಿ ಅಂತ ಅವನ ಅಪ್ಪ ತಪಸ್ಸು ಮಾಡಿ ವರ ಪಡೆದಿದ್ದಾನೆ. ಈಗ ಅವನ ತಲೆನೂ ಬಿತ್ತು ನೋಡು, ಅಪ್ಪನ ತಲೆನೂ ಕೆಳಗೆ ಬಿತ್ತು, ಮಗನ ತಲೆಯೂ ಕೆಳಗೆ ಬಿತ್ತು. ಆಗ ಅರ್ಜುನ ಹೇಳ್ತಾನೆ, ಸೂರ್ಯ ಅಸ್ತಂಗತನಾಗಿದ್ದಾನೆ, ಇನ್ನೇನು ಮಾಡೋದು, ಅಸ್ತಂಗತ ಆಗಿಲ್ಲ ನೋಡು ಅಂದರೆ ಸೂರ್ಯ ಆಕಾಶದಲ್ಲಿ ಕಾಣ್ತಾ ಇರ್ತಾನೆ. ನಮ್ಮ ದೇವರ ಅನುಗ್ರಹ ಅಂದರೆ ಹಾಗೆ, ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಶಕ್ತನಾಗ್ತಾನೆ. ನೋಡಿ, ಆ ಪಂಕಜ ನೇತ್ರಾಯ, ನೇತ್ರ ಅಂದರೆ ಕಣ್ಣಿಗೆ ನೇತ್ರ ಅಂತ ಹೆಸರು. ಯಾಕೆಂತಂದರೆ ನಯತೀತಿ ನೇತ್ರ, ಕಣ್ಣು ನಮ್ಮನ್ನು ಒಂದು ಕಡೆಯಿಂದ ಒಂದು ಕಡೆಗೆ ಕರ್ಕೊಂಡು ಹೋಗ್ತದೆ. ಕಣ್ಣು ಇಲ್ಲದಿದ್ದರೆ ಹೋಗ್ಲಿಕ್ಕಾಗೋದಿಲ್ಲ. ಕಣ್ಣಿಗೆ ನೇತ್ರ ಅಂತ ಯಾಕೆ ಹೆಸರು ಅಂತಂದರೆ ನಮ್ಮನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕರ್ಕೊಂಡು ಹೋಗುವಂತಹದ್ದು. ಕೃಷ್ಣ ಅವನು ನೇತ್ರ ಕೊಂಡೊಯ್ಯುವವ. ಯಾರನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾನೆ? ಪಂಕಜ, ಪಂಕ ಅಂದರೆ ಕೆಸರು, ಕೆಸರಲ್ಲಿ ಇರತಕ್ಕಂತಹ ಜನ, ಪಂಕೆ ಜಾತಾಹ ಪಂಕಜ, ಕೆಸರಲ್ಲಿರ್ತಕ್ಕಂತಹ ಅಂದರೆ ಕೆಸರಿನ ಹಾಗೆ ಕಷ್ಟದಲ್ಲಿರುವವರು. ಕೆಸರಿಗೆ ನಮ್ಮ ಕಾಲು ಸಿಕ್ಕಿದ್ರೆ ಮೇಲೆ ಎಳೀಲಿಕ್ಕಾಗೋದಿಲ್ಲ ನೋಡಿ. ಆ ಕಷ್ಟದ ಕೆಸರಲ್ಲಿ ಯಾರು ಬಿದ್ದಿರ್ತಾರೆ ಅವರನ್ನು ಎಳ್ಕೊಂಡು ಹೋಗುವ ಕ್ರಮ ಅಂದರೆ ಹೇಗೆ ನೋಡಿ. ಆ ಅರ್ಜುನನಿಗೆ ಸೂರ್ಯ ಅಸ್ತಂಗತನಾದ ಹಾಗೆ ಮಾಡುವ ಹಾಗೆ ಮಾಡಿ, ಅವನಿಗೆ ಬಾಣಪ್ರಯೋಗ ಮಾಡುವ ಹಾಗೆ ಮಾಡಿ, ಅವನ ಜಯದ್ರಥನ ತಲೆ ಕೆಳಗೆ ಬೀಳುವ ಹಾಗೆ ಮಾಡಿ, ಜಯದ್ರಥನ ತಲೆ ಅವನ ಅಪ್ಪನ ತಲೆ ಎರಡೂ ಬೀಳುವ ಹಾಗೆ ಮಾಡಿದ. ಅರ್ಜುನನ ಜೀವವನ್ನು ಉಳಿಸಿದ, ಜಯದ್ರಥನನ್ನು ಕೊಂದ, ಅವನ ಅಪ್ಪನನ್ನೂ ಕೊಂದ, ಅರ್ಜುನನನ್ನು ಉಳಿಸಿದ. ಕಷ್ಟದಲ್ಲಿದ್ದ ಅರ್ಜುನನನ್ನು ನೇತ ಸರಿಯಾದ ಬುದ್ಧಿ ಪ್ರಚೋದನೆ ಮಾಡಿ ಎಲ್ಲೆಲ್ಲಿ ಕರ್ಕೊಂಡು ಹೋಗಬೇಕೋ ಅಲ್ಲಲ್ಲಿ ಕರ್ಕೊಂಡು ಹೋಗಿ ರಕ್ಷಣೆ ಮಾಡಿದ ದೊಡ್ಡ ದೇವರು ಕೃಷ್ಣ ಅಂತ ಕುಂತಿ ನೆನಪು ಮಾಡ್ತಾಳಂತೆ. ಕಷ್ಟದಲ್ಲಿ ದೇವರು ಮಾಡಿದ ಉಪಕಾರವನ್ನು ನಾವು ಎಂದೂ ಮರೆಯಬಾರದಂತೆ. ಕುಂತಿದೇವಿ ಮ ಅರ ವಿದುರನ ಮನೆಯಲ್ಲಿ ಇದ್ದರೂ ಎಲ್ಲವನ್ನೂ ತಿಳ್ಕೊಂಡಿದ್ದಾಳೆ. ಕೃಷ್ಣ ಅಲ್ಲದಿದ್ದರೆ ನನ್ನ ಮಗ ಅವತ್ತೇ ಸತ್ತು ಹೋಗ್ತಿದ್ದ, ನನ್ನ ಮಗನನ್ನು ಉಳಿಸಿದವ ಕೃಷ್ಣ ನೀನು ಅಂತ. ಪಂಕಜ ನೇತ್ರ, ಕಷ್ಟದಲ್ಲಿದ್ದವರಿಗೆ ಕಣ್ಣಿನ ಹಾಗೆ ನೇತಾರನಾಗಿ ರಕ್ಷಣೆ ಮಾಡಿದ ದೇವರು ನೀನು ಅಂತ. ಹಾಗೆ ನಮ್ಮ ದೇವರು ಕಷ್ಟಕಾಲ ಬಂದಾಗ ನಮಗೆ ಒಳ್ಳೆಯ ಕಣ್ಣನ್ನು, ದೃಷ್ಟಿಯನ್ನು ಕೊಟ್ಟು ನಾವು ಏನು ಮಾಡಬೇಕು, ಏನು ಮಾಡಬಾರದು ಅದನ್ನೆಲ್ಲ ತೋರಿಸುವ ದೊಡ್ಡ ದೇವರು, ಕಲಿಯುಗದ ಆರಾಧ್ಯ ದೇವರು ಶ್ರೀಕೃಷ್ಣ ರಾಮದೇವರು. ಅವರ ಪೂಜೆ ಇವತ್ತು ವೈಭವದಲ್ಲಿ ಮನೆಯಲ್ಲಿ ನಡೆದಿದೆ.